ಉತ್ತನಾಳೂರಿನ ಪಾರ ಹಾಡುದಕ್ಕ ಬಂದಿನ ಸೋರ, ಪೋಣಿಸಿ ತಂದಿನೋ ಸೂಜಿದಾರ, ಮೊಗದಾಡಿ ಹಾಕಿ ಕೂತ ಮ್ಯಾಲ ಪೋರ, ಪೋಣಿಸಿ ತಂದಿನೋ ಸೂಜಿ ದಾರ, ಮೊಗದಾಡಿ ಹಾಕಿ ಕುಂತಿನ ಮ್ಯಾಲ ಪೋರ.
ಉತ್ತನಾಳೂರಿನ ಪಾರ ಹಾಡೋದಕ್ಕೆ ಬಂದಿನಿ ಸೋರ, ಉತ್ತನಾಳೂರಿನ ಪಾರ ಹಾಡೋದಕ್ಕೆ ಬಂದಿನಿ ಸೋರ, ಪೋಣಿಸಿ ತಂದೇನೆ ಸೋಜಯದಾರ, ಮುಗದನೆ ಹಾಗೆ ಕುಂತೀನಿ ಮ್ಯಾಲ ತೋರ, ಪೋಣಿಸಿ ತಂದೇನೆ ಮುಜೆದಾರ, ಮುಗದನೆ ಹಾಕಿ ಕುಂತೀನಿ ಮ್ಯಾಗ ಪೂರ.
ಭಾರತ ಕರಿತೆಲ್ಲ ಹೇಳ ನಿನ್ನ ಹೆಸರ, ಕರಿಚಂದ್ರ ಕಾಳಿ ಸೀರೆ ಹುಟ್ಟಿ ಜರ್ತಾರ, ಮಾರಗ ನೋಡಿ ಮಾಡಿದ ಹುಡುಗಿ ನವರ, ನಿನ್ನ ಮಾರಿಗ ಕೋಟ ಪದರ, ನೋಡಗ ಮಾಡಿದ ಹುಡುಗಿ ನವರ, ನಿನ್ನ ಮಾರಿಗ ಕೋಟ ಪದರ.
ಉತ್ತನಾಳೂರಿನ ಪಾರ ಹಾಡೋದಕ್ಕೆ ಬಂದೇನೆ ಸೋರ, ಉತ್ತನಾಳೂರಿನ ಪಾರ ಹಾಡೋದಕ್ಕೆ ಬಂದೇನೆ ಸೋರ, ಪೋಣಿಸಿ ತಂದೇನೆ ಸೋಜಯದಾರ, ಮುಗುದನೆ ಹಾಕಿ ಕುಂತೀನಿ ಮ್ಯಾಗ ಏರ, ಪೋಣಿಸಿ ತಂದೇನೆ ಸೋಜದಾರ, ಮುಗುದನೆ ಹಾಕಿ ಕುಂತೀನಿ ಮ್ಯಾಲ ಪೂರ.
ಜಲ್ಲಿಸಿ ನಡಿ ಬ್ಯಾಡ ಕಳದಿ ಕಾಲುಂಗುರ, ಕರಿಮಣಿ ರಾಶಂದು ಕುಡು ನನ್ನ ದಾರ, ಕೊಡ ಹೊತ್ತು ಕುಣಿ ಬ್ಯಾಡ
ಬಹಳ ಜೋರ,
ಚೆಲ್ಲಿ ನೆಲಪಾಲಗವ ನಿನ್ನ ನೀರ,
ಕೊಡ ಹೊತ್ತು ಕುಣಿಬೇಡ ಬಹಳ ಜೋರ, ಚೆಲ್ಲಿ ನೆಲಪಾಲಗವ ನಿನ್ನ ನೀರ. ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ಸೋರ, ಉತ್ತನಾಳೂರಿನ ಪಾರ ಹಾಡೋಕ್ ಬಂದೇನೆ ಸೋರ, ಓನೇಸ ತಂದೇನೆ ಸೋಜದಾರ, ಮುಗುದನೆ ಹಾಕಿ ಕುಂತೇನೆ ಮ್ಯಾಲ ಪೂರ, ಓನೇಸ ತಂದೇನೆ ಸುಜದಾರ ಮುಗಿದ ಹಾಗೆ ಕುಂತೇನೆ ಮ್ಯಾಗ ಪೂರ.
ಏ ಮಾತೋಣ, ಈ ಮಾಸ್ತರ್ ಏನ್ ಮಾಡ್ಲತ್ತಾನ?
ಏನ್ ಮಾಡತ್ತಾನ್ರಿಪ್ಪ?
ನಾ ಹಾಡಾಕತ್ತಕರ ಹಿಂದ ಕಚ್ಚಿ ಜಗತಾನ ನೋಡ್ರಿ.
ಹಾ ಹಾ, ಗಟ್ಟಿ ಅದಿಲ್ಲ ನೋಡವ.
ಇರ್ಲಿ, ಈ ಸದ್ಯ ನಿಂದ್ರು,
ನೀ 3 ದಿನ ಜಗ್ಗಿ ಬಿದ್ರೆ ಕಳೆಯಲ್ಲ ಕಚ್ಚಿ, 3 ದಿನ ಒದ್ದಾಡಿದ್ರೆ ಕಳೆಯಲ್ಲ ಕಚ್ಚಿ. ಹೇಳ
ಈ ಸದ್ಯ ಎದ್ದು ನಿಂದ್ರು, ನಿನ್ನ ಕೈಯಾಗ ಕಚ್ಚಿ ಕೊಡ್ತೀನಿ. ನನ್ನ ಕಚ್ಚಿ ಕಡೆಯಕ್ಕಾಗಿ ನಿನ್ನ ಕೈಯಾಗ ಜೇರ ಬತ್ತ ನೀ ಹೇಳಕ್ ಕೇಳ್ತಾನ.
ಬೇಕಾದ್ರೆ ನಾ ಪ್ಯಾಂಟ್ ಒಂದೇ ಒಂದೇ ಸಲ ಜಗ್ತೀನಿ, ಕಳೆ ಬಿಡ್ತದ ಬೇಕಾರೆ.
ಏನು ತಿಳಿದಿದ್ದು ನಾನು? ಏನು ತಿಳಿದಿದ್ದು ನೀನು? ಜಲ್ಲಿಸಿ ನಡಿ ಬ್ಯಾಡ ಕಳದಿ ಕಾಲುಂಗಾರ, ಕರಿಮಣಿ ರಾಶಂದು ಕೊಡು ನನ್ನ ದಾರ. ನಿನ್ನ ಜೊತೆ ಒಳ್ಳೆ ಸಂಸಾರ, ಚೀಟಿ ಕೊಟ್ಟ ಬಿಡ್ತೀನಿ ಹೋಗ ದೂರ. ನಿನ್ನ ಜೊತೆ ಒಳ್ಳೆ ಸಂಸಾರ, ಚೀಟಿ ಕೊಟ್ಟ ಬಿಡ್ತೀನಿ ಹೋಗ ದೂರ.
ಉತ್ತನಾಳೂರಿನ ಪಾರ ಆರೋಗ್ ಬಂದೇನೆ ದೂರ, ಉತ್ತನಾಳೂರಿನ ಪಾರ ಆರೋಗ್ ಬಂದೇನೆ ದೂರ, ಪೊಲೀಸ್ ತಂದೇನೆ ಸುಜದಾರ ಮುಗಿದ ಹಾಗೆ ಕುಂತೇನೆ ಮ್ಯಾಗ ಪೂರ. ಪೊಲೀಸ್ ತಂದೇನೆ ಸುಜದಾರ ಮುಗಿದ ಹಾಗೆ ಕುಂತೇನೆ ಮ್ಯಾಗ ಪೂರ.
ಸತ್ಯ ಸಿದ್ಧರಿಗೆ ನುಡ್ತಿರಿ ಸುಮಾರ, ಬೇವಿನ ಟೊಳಲಂದು ತಂದಿನ ಹಾರ. ಏ ಕೊಡ ಹೊತ್ತು ಕುಣಿಬೇಡ ಬಹಳ ಜೋರ, ಜಲ್ಲಿ ನೆಲಪಾಲಾಗವು ನಿನ್ನ ನೀರ. ಕೊಡ ಹೊತ್ತು ಕುಣಿಬೇಡ ಬಹಳ ಜೋರ, ಜಲ್ಲಿ ನೆಲಪಾಲಾಗವ ಹುಡುಗಿ ನೀರ.
ಉತ್ತನಾಳೂರಿನ ಪಾರ ಆರೋಗ್ ಬಂದೇನೆ ದೂರ, ಉತ್ತನಾಳೂರಿನ ಪಾರ ಆರೋಗ್ ಬಂದೇನೆ ದೂರ, ಪೊಲೀಸ್ ತಂದೇನೆ ಸುಜದಾರ ಮುಗಿದ ಹಾಗೆ ಕುಂತೇನೆ ಮ್ಯಾಗ ಪೂರ. ಪೊಲೀಸ್ ತಂದೇನೆ ಸುಜದಾರ ಮುಗಿದ ಹಾಗೆ ಕುಂತೇನೆ ಮ್ಯಾಗ ಪೂರ.
ಬಾಗೇವಾಡಿ ತಾಲೂಕ ಉತ್ತನಾಳ ಊರ, ರೇವಣ ಸಿದ್ಧ ಬಂದು ಎರೆನ ಸದರ. ಹನುಮಂತ ಗೌಡ ಕವಿಗಾರ, ದಾಟಿ ಹಾಕಿ ಬರದ ಮಜುಕೋರ. ಸಣ್ಣಳ ಹನುಮಂತ ಗೌಡ ಕವಿಗಾರ, ದಾಟಿ ಹಾಕಿ ಬರ್ದ ಮಜುಕೋರ.
ಉತ್ತನಾಳೂರಿನ ಪಾರ ಆರೋಗ್ ಬಂದೇನೆ ದೂರ, ಉತ್ತನಾಳೂರಿನ ಪಾರ ಆರೋಗ್ ಬಂದೇನೆ ದೂರ, ಪೊಲೀಸ್ ತಂದೇನೆ ಸುಜದಾರ ಮುಗಿದ ಹಾಗೆ ಕುಂತೇನೆ ಮ್ಯಾಗ ಪೂರ. ಪೊಲೀಸ್ ತಂದೇನೆ ಸುಜದಾರ ಮುಗಿದ ಹಾಗೆ ಕುಂತೇನೆ ಮ್ಯಾಗ ಪೂರ.
ಚಿಕ್ಕೋಡಿ ತಾಲೂಕ ಕಪೂರ ಊರ, ಬಿಟ್ರಾಯ ಬಂದು ಇಲ್ಲಿ ನನದಾನ ದೇವ್ರ. ಸಣ್ಣ ಹನುಮಂತ ಗೌಡ ಕವಿಗಾರ ದಾಟಿ ಹಾಕಿ ಬರ್ದಾನ ಸಣ್ಣ ಹನುಮಂತ ಗೌಡ
ಮಜಕೂರ. ಕವಿಗಾರ
ದಾಟಿ ಹಾಕಿ ಬರ್ದಾನ
ಮಜಕೂರ. ಉತ್ತನಾಳೂರಿನ ಪಾರ ಹಾರೋಕ್ ಬಂದನ ದೂರ, ಉತ್ತನಾಳೂರಿನ ಪಾರ ಹಾರೋಕ್ ಬಂದನ ದೂರ, ಭೂಮಿ ತಂದೇನೆ ಸುಜದಾರ ಮುಗನಾಗೆ ಕೊಡ್ತೇನೆ ಮಗಪೂರ. ಭೂಮಿ ತಂದೇನೆ ಸುಜದಾರ ಮುಗನಾಗೆ ಕೊಡ್ತೇನೆ ಮಗಪೂರ.